ನಮಸ್ಕಾರ, P U news PEOPLE'S VOICE ಚಾನೆಲ್ಗೆ ಸ್ವಾಗತ. ಜಮೀನು ವಿವಾದ ಕೊಲೆಯಲ್ಲಿ ಅಂತ್ಯ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗ್ರಾಮ ಪಂಚಾಯಿತಿಯಲ್ಲಿ ಭಾನುವಾರ ಬೆಳಗ್ಗೆ ಸುಮಾರು ಹತ್ತು ಮೂವತ್ತರಲ್ಲಿ ಕೊಲೆಯಾಗಿದ್ದು, ಇದಕ್ಕೆ ಕಾರಣ ಜಮೀನು ವಿವಾದವಾಗಿದೆ. ಬಾಲಕುಂಟಹಳ್ಳಿ ಇಪ್ಪತ್ತಾರು ವಯಸ್ಸಿನ ನಂದೀಶ್ ಎಂಬ ಯುವಕ ತನ್ನ ಸಂಬಂಧಿಯಾದ ಲಕ್ಷ್ಮೀ ನರಸಪ್ಪ ಸುಮಾರು ಅರವತ್ತು ವರ್ಷ ವಯಸ್ಸಿನವರ ಮನೆಗೆ ಮಾತನಾಡಲು ಬೆಳಗ್ಗೆ ಬಂದಿದ್ದನು. ಆದರೆ ಮಾತಿಗೆ ಮಾತು ಪರಸ್ಪರ ಬೆಳೆದು ನಂದೀಶ್ ಏಕಾಏಕಿ ಮಚ್ಚಿನಲ್ಲಿ ಚಿಕ್ಕನರಸಿಂಹಪ್ಪ ಹಲ್ಲೆ ನಡೆಸಿದ್ದಾರೆ. ಇನ್ನು ಸಂಬಂಧಿಕರು ಬಿಡಿಸಲು ಬಂದರೆ ಹಲ್ಲೆ ಮಾಡಲು ಮುಂದಾಗಿದ್ದಾನೆ. ಕೊನೆಗೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಚಿಕ್ಕನರಸಿಂಹಪ್ಪನವರ ಕುಟುಂಬಸ್ಥರ ಆಕ್ರಂದನ ನೋಡಲಾರದ ಪರಿಸ್ಥಿತಿಯಲ್ಲಿತ್ತು. ಈ ವಿಷಯ ತಿಳಿದ ಕೂಡಲೇ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆರೋಪಿಯನ್ನು ಬಂಧಿಸಿ ವಿಚಾರಣೆ ಮುಂದುವರಿಸಿದ್ದಾರೆ. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಅಕ್ಕ, ಹಿಂಗ್ ನಿನ್ ಗಂಡನ್ ಹಿಂಗ್ ಮಾಡ್ತಾಳೆ, ಹಿಂಗ್ ಹೇಳ್ತಾಳೆ ನೋಡಿ ಅಂದಿರ ನನ್ನ ಹಿಂಗ್ ಮಾತಾಡ್ತಿದ್ದಲ್ಲ. ಅದೇನ್ ಮಾತಾಡ್ಕೊಂಡವ್ರು ನಂಗೆ ಗೊತ್ತಿಲ್ಲಪ್ಪ. ಅಮ್ಮ, ಗಂಡನ್ ಕಳ್ಬಿಟ್ನಲ್ಲ ಒಂದ್ ಗಳಿಗೆ. ಮಾತ್ರೆ ನುಂಗ್ಬಿಟ್ ಬರ್ತೀನಿ ಅಂತ ಬಂದಿದ್ ಮಾರಾಯ. ಹಾರ್ಟ್ ಪೇಷಂಟ್, ಹಾರ್ಟ್ ಪೇಷಂಟ್ ಮಾತ್ರೆ ನುಂಗ್ಬಿಟ್ ಬರ್ತೀನಿ ಮಾಡ್ತಾರ್ರಿ ಅಂದ್ರೆ ಮಾತ್ರೆ ನುಂಗ್ಬಿಟ್ ಬರ್ತೀನಿ.
ಹಲೋ ಹಲೋ ಏ, ಯಾರೋ ಬರ್ಬೇಡ ಒಳಗೆ. ಏ, ನಡಿಯಪ್ಪ, ಆಮೇಲೆ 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 ನಡಿ.
ಕೈಗೆ ಹಾಕಿದ್ದಾನೆ. ನಾನು ಮುಟ್ ನೋಡಿದೆ ಸರ್, ಅದು ಬ- ಇದು ನಮ್ಮ ಅಪ್ಪನ ಏನೋ ಏನು ವಿಚಾರಕ್ಕೆ ಅಂತ ಗೊತ್ತಿಲ್ಲ, ಜಮೀನು ವಿಚಾರಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಹೊಡೆದಾಕ್ಬಿಟ್ಟಿದ್ದಾರೆ.
ಯಾವಾಗ, ಎಷ್ಟೊತ್ತಿಗೆ?
ಒಂದು ಹನ್ನೊಂದು ಗಂಟೆ ಟೈಮಲ್ಲಿ. ನಾವು ಯಾರೂ ಇರಲಿಲ್ಲ. ಮನೆ ಬೀಗ ಹಾಕೊಂಡು ಮಚ್ಚೆ ಎತ್ಕೊಂಡು ಹೊಡೆದಾಕ್ಬಿಟ್ಟಿದ್ದಾರೆ.
ಯಾರು?
ನಂದೀಶ್ ಅಂತ ಹೇಳಿ.
ಎಷ್ಟು ವಯಸ್ಸು ನಂದೀಶ್?
ನನಗೆ ಇಪ್ಪತ್ನಾಲ್ಕು.
ರಿಲೇಷನ್ ಏನೋ ಅವರು ನಂದೀಶ್?
ರಿಲೇಷನ್ ಯಾರು.
ಮೊದಲಿಂದ ಏನಾದರೂ ಗಲಾಟೆಗಳಿದ್ವಾ?
ಮೊದಲಿಂದ ಏನಿಲ್ಲ.
ಇವತ್ತು ಬೆಳಗ್ಗೆ ನಡೆದಿರೋದು?
ಬೆಳಗ್ಗೆ ನಡೆದಿದೆ.
ಮತ್ತೆ ಏಕಾಏಕಿ ಬಂದು ಹೊಡೆದು.
ಏಕಾಏಕಿ ಬಂದು ಒಳಗಡೆ ಹಾಕೊಂಡು ಎಲ್ಲ ಬಂದವ್ರಿಗೆಲ್ಲ ಮಚ್ಚು ತೋರಿಸ್ಕೊಂಡು ನನಗೂ ಹಾಕಕ್ ಬಂದ. ಕೈಗೆ ಗಾಯ ಆಗಿದೆ. ನಮ್ಮ ಅಮ್ಮ ಎಲ್ಲ ಹಿಡ್ಕೊಂಡಿದ್ಕೆ ಮಚ್ಚು ಕಿತ್ಕೊಳಕ್ ಹೋದ್ರೆ, ನಾಲ್ಕು ಜನ ಕಿತ್ಕೊಳಕ್ ಹೋದ್ರೆ ಕಿತ್ಕೊಳಕ್ ಹೋದ. ಆ ಬಾಧೆ ಬಿದ್ದು ಕಿತ್ಕೊಂಡ್ಬಿಟ್ಟು ನಾನು ಎತ್ತು ಹೋಗಲ್ಲ, ಯಾವನ್ ಏನನ್ನ ಮಾಡ್ಬಿಡ್ರಿ, ನಾನು ಏನು ಕಿತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿ ಕೂತಿದ್ದೆ ಮರದ ಕೆಳಗಡೆ.
ಪೊಲೀಸರು ಸರೆಂಡರ್ ಆದ್ರ?
ಸಿಲಿಂಡರ್ ಆಗಿದೆ.
ಯಾವ್ದು ವಿಚಾರಕ್ಕಂತ ಗೊತ್ತಿಲ್ವಾ?
ಅದು ಜಮೀನು ವಿಚಾರಕ್ಕೆ ಅಂತ ಅವನು ಹೇಳ್ತಾ ಇರೋದು, ನಮ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ಅಣ್ಣ ತಮ್ಮಂದಿರೇನು ಅಲ್ಲ.